ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನವರಾತ್ರಿಯ ಏಳನೇ ದಿನ ದುರ್ಗಾದೇವಿಯ ಏಳನೇ ರೂಪವಾದ ಕಾಳರಾತ್ರಿ ದೇವಿಯನ್ನು ನಾವು ಆರಾಧನೆ ಮಾಡ್ತೀವಿ. ಅಷ್ಟೇ ಅಲ್ಲದೆ ಈ ದಿನ ಮೂಲ ನಕ್ಷತ್ರ ಇರೋ ಕಾರಣ ಸರಸ್ವತಿ ದೇವಿ ಪೂಜೆಯನ್ನ ಕೂಡ ಮಾಡ್ತಾ ಇದ್ದೀವಿ. ಸರಸ್ವತಿ ದೇವಿ ಪೂಜೆ ಮಾಡ್ಬೇಕು ಅಂದ್ರೆ ಒಂದು ಸಪ್ತಮಿ ತಿಥಿ ಇರಬೇಕು, ಅದ್ರ ಜೊತೆಗೆ ಮೂಲ ನಕ್ಷತ್ರ ಕೂಡ ಇರಬೇಕು. ಹಾಗಾಗಿ ಇದೇ ಅಕ್ಟೋಬರ್ ಒಂಬತ್ತನೇ ತಾರೀಕು ಬುಧವಾರ ಬೆಳಗ್ಗೆ ಏಳು ಗಂಟೆ ನಂತರ ಸಪ್ತಮಿ ತಿಥಿ ಪ್ರಾರಂಭ ಆಗುತ್ತೆ. ಹಾಗೆ ಆ ದಿನ ಮೂಲ ನಕ್ಷತ್ರ ಇರೋ ಕಾರಣ ಸರಸ್ವತಿ ದೇವಿ ಪೂಜೆಯನ್ನ ಅದೇ ದಿನ ಮಾಡ್ಬೇಕು. ತುಂಬಾನೇ ಒಳ್ಳೇದು. ನೀವೇನಾದ್ರೂ ನಿಮ್ಮ ಮಕ್ಕಳನ್ನ ಸಂಗೀತ, ನೃತ್ಯ ಈ ರೀತಿ ಕಲೆಗಳ ಒಂದು ಇದಕ್ಕೆ ಸೇರಿಸ್ಬೇಕು ಅಂತ ಏನಾದ್ರೂ ಅನ್ಕೊಂಡಿದ್ರೆ ಈ ದಿನ ನೀವು ಜಾಯಿನ್ ಮಾಡಿಸ್ಬೋದು. ಹಾಗೆ ಮಕ್ಕಳಿಗೆ ಬೇರೆ ಬೇರೆ ಯಾವ್ದಾದ್ರೂ ಕ್ಷೇತ್ರಗಳಿಗೆ, ಬರೀ ಮ್ಯೂಸಿಕ್ಕು ಡಾನ್ಸು ಅಂತಾನೆ ಅಲ್ಲ, ಸ್ಪೋರ್ಟ್ಸ್ ಆಗಿರಬಹುದು ಅಥವಾ ಬೇರೆ ಇನ್ಯಾವುದೇ ಕ್ಷೇತ್ರಗಳಾಗಿರ್ಬಹುದು. ಮತ್ತೆ ಐದು ವರ್ಷದ ಒಳಗಿನ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ರೆ, ಅಂದ್ರೆ ಈಗಾಗ್ಲೇ ಸ್ಕೂಲ್ಗೆ ಹೋಗ್ತಾ ಇರುವಂತ ಮಕ್ಕಳೆಲ್ಲ ನೀವಿನ್ನೂ ಸ್ಕೂಲ್ಗೆ ಸೇರ್ಸಿಲ್ಲ, ಮುಂದಿನ ವರ್ಷ ಸೇರಿಸ್ಬೇಕು ಅಂತ ಅನ್ಕೊಂಡಿದ್ರೆ ಅಂತ ಮಕ್ಕಳಿಗೆ ಈ ದಿನ ಅಕ್ಷರಾಭ್ಯಾಸ ಮಾಡಿಸ್ಬಹುದು. ಎಲ್ಲಾ ದೇವಸ್ಥಾನಗಳಲ್ಲೂ ಅತಿ ಮುಖ್ಯವಾಗಿ ಗಣಪತಿ ದೇವಸ್ಥಾನದಲ್ಲಿ ಮಾಡಿಸ್ತಾ ಇರ್ತಾರೆ. ಹೋಗಿ ವಿಚಾರಿಸ್ಕೊಂಡ್ ಬನ್ನಿ ಒಂದು ದಿನ ಮೊದ್ಲೇನೆ, ಮತ್ತೆ ಆ ಸಮಯಕ್ಕೆ ಕರ್ಕೊಂಡು ಹೋಗಿ. ಬೆಳಗ್ಗೆ ಆರು ಮೂವತ್ತರಿಂದ ಹನ್ನೆರಡು ಗಂಟೆವರೆಗೂ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಆ ಸಮಯದಲ್ಲಿ ಮಾಡಿಸಿ. ಇನ್ನೂ ಕೂಡ ಅವರು ಒಳ್ಳೆ ಶುಭ ಗಳಿಗೆ, ಅಮೃತಗಳಿಗೆ ಎಲ್ಲ ನೋಡಿ ನಿಮ್ಗೆ ಟೈಮಿಂಗ್ಸ್ ಅನ್ನ ಬರ್ದು ಕೊಡ್ತಾರೆ. ಆ ಸಮಯದಲ್ಲಿ ಹೋಗಿ ನೀವು ಅಕ್ಷರಾಭ್ಯಾಸ ಮಾಡಿಸಬಹುದು. ಹಾಗೆ ತುಂಬಾ ಪುಟ್ಟ ಮಕ್ಳಿಗೆ ಅನ್ನಪ್ರಾಶನ ಮತ್ತೆ ಹೊಸಲು ದಾಟ್ಸುವಂಥದ್ದು ಈ ತರದೆಲ್ಲ ಇರುತ್ತಲ್ವಾ, ಒಂದ್ ಐದಾರು ತಿಂಗಳು ಏಳೆಂಟು ತಿಂಗಳು ಮಕ್ಳಿಗೆ ಇದೆಲ್ಲ ಮಾಡ್ತಾ ಇರ್ತಾರೆ. ಮಕ್ಕಳು ಒಳ್ಳೆ ಸಮಯದಲ್ಲಿ ಹೊಸ್ಲನ್ನ ದಾಟ್ಬೇಕು, ಹಾಗೆ ಒಂದು ಒಳ್ಳೆ ಗಳಿಗೆಯಲ್ಲಿ ಮಕ್ಳು ಒಂದು ಊಟ ತಿನ್ಸೋದನ್ನ ಅಭ್ಯಾಸ ಮಾಡಿಸ್ಬೇಕು ಅಂತ ಖಂಡಿತವಾಗ್ಲೂ ಈ ದಿನ ಇಂಥದನ್ನೆಲ್ಲ ಮಾಡಿ. ಸರಸ್ವತಿ ಪೂಜೆ ಅಂದ ತಕ್ಷಣ ಬುಕ್ ಇಟ್ಟು ಮಕ್ಳು ಓದೋ ಮಕ್ಳನ್ನ ಕೂರ್ಸಿ ಮಂತ್ರ ಸ್ತೋತ್ರ ಹೇಳ್ಸಿ ಪೂಜೆ ಮಾಡಿಸ್ಬೇಕು ಅನ್ನೋದಲ್ಲ, ಈ ರೀತಿ ಹೊಸ ಪ್ರಾರಂಭವನ್ನ ಮಾಡ್ಬೇಕು. ತುಂಬಾನೇ ಒಳ್ಳೆ ದಿನ. ಹಾಗಾಗಿ ನಮಗೆ ಒಂದು ಪ್ರತಿಯೊಂದು ವಿಷಯದಲ್ಲೂ ನಮಗೆ ಜ್ಞಾನ ಅನ್ನೋದು ಬೇಕೇ ಬೇಕು. ಪುಟ್ಟ ಮಕ್ಳಂತಾನೆ ಅಲ್ಲ, ದೊಡ್ಡವರಾದಂಥ ನಮಗೂ ಕೂಡ ಅಷ್ಟೇನೆ. ಪ್ರತಿದಿನ ನಾವು ಒಂದೊಳ್ಳೆ ದಾರಿಲಿ ನಡಿಬೇಕು, ಒಳ್ಳೆ ರೀತಿ ಯೋಚನೆ ಮಾಡ್ಬೇಕು, ಒಂದು ಒಳ್ಳೆ ಅಡುಗೆ ಮಾಡ್ಬೇಕಂದ್ರೂ ಕೂಡ ನಮ್ಗೊಂದೊಳ್ಳೆ ಜ್ಞಾನ ಇರ್ಲೇಬೇಕು ಅಲ್ವಾ? ಹಾಗಾಗಿ ಹೇಳ್ತಾ ಇದ್ದೀನಿ, ಚಿಕ್ಕವರಿಂದ ದೊಡ್ಡೋರ್ವರೆಗೂ ಕೂಡ ಸರಸ್ವತಿ ದೇವಿಯ ಆರಾಧನೆ ಅತಿ ಮುಖ್ಯವಾಗಿ ಬೇಕೇ ಬೇಕು. ಹಾಗಾಗಿ ಈಗ ನಾನು ಹೇಳಿದಂತ ಎಲ್ಲ ಕೆಲಸಗಳನ್ನು ಕೂಡ ನಾಳೆ ಪ್ರಾರಂಭ ಮಾಡಬಹುದು. ಅಷ್ಟೇ ಅಲ್ಲದೆ ಇನ್ನೂ ಕೂಡ ನೀವೇನಾದ್ರೂ ಲೆಕ್ಕ ಬರೆಯೋದಕ್ಕೆ ಶುರು ಮಾಡಿಲ್ಲ ಅಂದ್ರೆ ಒಂದು ಹೊಸ ಬುಕ್ಕು ಪೆನ್ನನ್ನ ಖರೀದಿ ಮಾಡಿ ನಾಳೆ ಅದನ್ನ ಪೂಜೆಗೆ ಇಟ್ಟು ನೀವು ಆ, ದೇವಿ ಮುಂದೆ ಪ್ರಾರ್ಥನೆ ಮಾಡಿಕೊಂಡು ನಾಳೆಯಿಂದ ಲೆಕ್ಕ ಬರೆಯೋದಕ್ಕೆ ಶುರು ಮಾಡಿ. ಮನೆದಾಗಿರ್ಬಹುದು, ನಿಮ್ಮ ಬಿಸ್ನೆಸ್ ಆಗಿರಬಹುದು, ಈ ರೀತಿ ಮಕ್ಳಿಗೂ ಕೂಡ ಅಷ್ಟೇ, ಏನಾದ್ರೂ ಅವರ ಡೈಲಿ ರೊಟೀನ್ ಅನ್ನ ಕೆಲವರು ಬರೆಯುವಂತ ಅಭ್ಯಾಸ ಮಾಡ್ಕೊಂಡಿರ್ತಾರೆ. ಆ ಥರದ್ದೆಲ್ಲನೂ ಕೂಡ ನಾಳೆಯಿಂದ ಪ್ರಾರಂಭ ಮಾಡಬಹುದು. ಹಾಗೇನೆ ನಿಮ್ಮ ಮಕ್ಕಳ ಒಂದು ಪುಸ್ತಕಗಳು, ದೇವರ ಪ್ರಾರ್ಥನೆ ಪುಸ್ತಕಗಳು, ಪೂಜಾ ವ್ರತದ ಬುಕ್ಕುಗಳು, ಮತ್ತೆ ನೀವು ಲೆಕ್ಕ ಬರೆಯುವಂಥ ಬುಕ್ಕುಗಳು, ಮನೆದಾಗಿರ್ಲಿ ನಿಮ್ಮ ಒಂದು ಬಿಸ್ನೆಸ್ ಆಗಿರ್ಲಿ, ಎಲ್ಲನೂ ಕೂಡ ನಾಳೆ ದೇವಿ ಮುಂದೆ ಇಟ್ಟು ಅದೆಲ್ಲದಕ್ಕೂ ಅರಿಶಿನ, ಕುಂಕುಮ, ಅಕ್ಷತೆ, ಹೂಗಳನ್ನೆಲ್ಲ ಇಟ್ಟು ಪೂಜೆ ಮಾಡ್ಬೇಕಾಗತ್ತೆ. ಇದೆಲ್ಲ ನಮಗೆ ಯಾಕೆ ಇಷ್ಟೊಂದು ಅವಶ್ಯಕತೆ ಅನ್ನೋದನ್ನ ನಾನು ಚುಟ್ಕಾಗಿ ಹೇಳ್ತೀನಿ ಬನ್ನಿ. ಒಂದು ಮನೇಲಿ ಗೃಹಿಣಿ ಹೇಗಿರ್ಬೇಕು, ಒಂದು ಗೃಹಿಣಿಯ ಒಂದು ಮಹತ್ವ ಆಗಿರ್ಲಿ, ಶಕ್ತಿ ಆಗಿರ್ಲಿ ಏನು ಅನ್ನೋದನ್ನ ನಾವು ನಮ್ಮ ಈ ತ್ರಿಶಕ್ತಿ ದೇವತೆಗಳನ್ನ ನೋಡಿ ನಾವು ಕಲಿಬಹುದು. ಈಗ ತ್ರಿಮೂರ್ತಿಗಳು ಅಂದ್ರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಎಲ್ರಿಗೂ ಗೊತ್ತು. ಬ್ರಹ್ಮನ ಕೆಲಸ ಏನು? ಸೃಷ್ಟಿ ಮಾಡುವಂಥದ್ದು. ವಿಷ್ಣುವಿನ ಕೆಲಸ ಏನು? ಅದನ್ನ ಸರಿಯಾಗಿ ಮೇಂಟೈನ್ ಮಾಡ್ಕೊಂಡು ಹೋಗುವಂಥದ್ದು, ಅಂದ್ರೆ ನಡ್ಸ್ಕೊಂಡು ಹೋಗುವಂಥದ್ದು. ಇನ್ನು ಶಿವನ ಕೆಲಸ ಏನು? ಎಲ್ಲ ಮುಗಿದ್ಮೇಲೆ ನಿನ್ ಕೆಲಸ ಮುಗೀತು ನಡಿ ಅಂತ ಹೇಳಿ ಅಲ್ಲಿಗೆ ಲಯ ಮಾಡುವಂಥದ್ದು, ಅಂದ್ರೆ ಮುಕ್ತಿಯನ್ನ ಕೊಡುವಂಥವ್ರು ಅಂತ ಅರ್ಥ. ಸೃಷ್ಟಿ, ಸ್ಥಿತಿ, ಲಯ ಈ ಮೂರೂ ಕೆಲಸನ ನಮ್ಮ ತ್ರಿಮೂರ್ತಿಗಳು ಮಾಡ್ತಾರೆ. ಅವ್ರಿಗೆ ಸಾಥ್ ಕೊಡುವಂಥವ್ರು ಯಾರು? ಅವರವರ ಧರ್ಮಪತ್ನಿಗಳು. ಈಗ ಬ್ರಹ್ಮದೇವ ಸೃಷ್ಟಿ ಮಾಡ್ತಾರೆ ಅಂದ್ಮೇಲೆ ಒಂದು ಜೀವಿಯನ್ನ ಸೃಷ್ಟಿ ಮಾಡಿದ್ಮೇಲೆ ಅದಕ್ಕೆ ಎಲ್ಲಾನು ಕೊಡ್ಬೇಕು ಅಲ್ವಾ? ಮೊದಲು ಶುರುವಾಗೋದೇ ಜ್ಞಾನ. ಜ್ಞಾನ ಇಲ್ಲ ಅಂದ್ರೆ ಎಷ್ಟೋ ಬುದ್ಧಿಮಂದ್ಯ ಮಕ್ಕಳನ್ನ ನಾವು ನೋಡಿರ್ತೀವಿ ಅಲ್ವಾ? ಎಷ್ಟು ಕಷ್ಟ ಇದೆ ಅವ್ರ ಜೀವನ. ಬೇರೆಯವ್ರ ಮೇಲೆ ಅವರು ಆ ಒಂದು ಡಿಪೆಂಡ್ ಆಗ್ಬಿಟ್ಟಿರ್ತಾರೆ. ಹಾಗೇನೆ ನಾವು ಇಷ್ಟು ಮಾತ್ರ ಒಂದು ಬುದ್ಧಿಯಿಂದ ಇದೀವಿ ಅಂತಂದ್ರೆ ನಿಜಕ್ಕೂ ನಾವು ಪುಣ್ಯ ಮಾಡಿದೀವಿ ಅಂತಾನೆ ಅರ್ಥ. ಹಾಗಾಗಿ ಹೇಳ್ತಾ ಇದ್ದೀನಿ, ಬ್ರಹ್ಮನ ಪತ್ನಿಯಾದಂಥ ಸರಸ್ವತಿ ದೇವಿ ಜ್ಞಾನವನ್ನ ಕೊಡುವಂತ ಕೆಲಸ ಮಾಡ್ತಾರೆ. ಬ್ರಹ್ಮ ಸೃಷ್ಟಿ ಮಾಡಿದ್ರೆ ಆ ಒಂದು ಜೀವಿಗೆ ಜ್ಞಾನವನ್ನ ಕೊಡುವಂತ ಕೆಲಸ ಸರಸ್ವತಿ ದೇವಿ ಮಾಡ್ತಾರೆ. ಅದೇ ರೀತಿ ಒಂದು ಮನೆನೇ ಆಗ್ಲಿ ನಾವು ನಡ್ಸ್ಕೊಂಡು ಹೋಗ್ಬೇಕು ಅಂತಂದ್ರೆ ನಮ್ಗೆ ದುಡ್ಡಿನ ಅವಶ್ಯಕತೆ ಇದ್ದೇ ಇದೆ ಅಲ್ವಾ? ನಾನ್ ನಿಮ್ಗೆ ಒಂದು ಉದಾಹರಣೆನ ಕೊಟ್ಟು ಹೇಳ್ತೀನಿ. ಗಂಡನಿಗೆ ಸಂಬಳ ಬಂದ ತಕ್ಷಣ ಮೊದಲು ಹೆಂಡತಿ ಏನ್ ಮಾಡ್ತಾರೆ, ಒಂದು ಲಿಸ್ಟ್ ಅನ್ನ ಕೊಡ್ತಾರೆ, ಮನೆಗೆ ಇಂತಿಂತ ಐಟಮ್ ಎಲ್ಲ ಬೇಕು ಅಂತ. ಅದಾದ್ಮೇಲೆ ಮಕ್ಳ ಖರ್ಚು ಬರುತ್ತೆ, ಮಕ್ಳಿಗೆ ಇವ್ರಿಗೆ ಇಷ್ಟು ಫೀಸ್ ಕಟ್ಟಬೇಕು, ಅವ್ರಿಗೆ ಅಷ್ಟು ಫೀಸ್ ಕಟ್ಟಬೇಕು, ಹಾಗೆ ಇವ್ರಿಗೆ ಇಷ್ಟು ಪಾಕೆಟ್ ಮನಿ ಕೊಡ್ಬೇಕು, ನನಗೆ ತಿಂಗಳಿಗೆ ಮನೆ ಖರ್ಚಿಗೆ ಇಷ್ಟು ಕೊಡ್ಬೇಕು, ಆ ರೀತಿ. ಅದೇ ರೀತಿ ಒಂದು ಮನೆ ನಡೆಸೋರೆ ಇಷ್ಟೊಂದು ಲೆಕ್ಕಾಚಾರವಾಗಿ ನಡೆಸ್ತಾರೆ ಅಂದ್ರೆ ಇನ್ನ ಈ ಸೃಷ್ಟಿಯನ್ನ ನಡೆಸೋರು ಹೇಗಿರ್ಬೇಕು ಹೇಳಿ? ವಿಷ್ಣು ಹೇಳ್ತಾರೆ ಯಾರಿಗೆ ಎಷ್ಟು ಐಶ್ವರ್ಯ ಕೊಡ್ಬೇಕು, ಯಾರಿಗೆ ಏನೆಲ್ಲ ನಾವು ಆ ಅಂದ್ರೆ ಅವರು ಉತ್ತಮವಾಗಿ ಜೀವನ ನಡೆಸೋದಕ್ಕೆ ಏನೇನ್ ಬೇಕು ಅನ್ನೋದನ್ನ ವಿಷ್ಣು ಹೇಳೋದಂತೆ, ಅದನ್ನ ಲಕ್ಷ್ಮೀದೇವಿ ಕೊಡೋದಂತೆ. ಇದು ನಿಜಕ್ಕೂ ಕೇಳಿದ್ರೆ ಈ ಕತೆನ ಹೇಗೆ ಮೈ ಜುಮ್ಮನ್ನತ್ತೆ ಗೊತ್ತಾ? ಅದಕ್ಕೆ ನಾನು ಯಾವುದೇ ಲಕ್ಷ್ಮೀ ಪೂಜೆ ಮಾಡ್ತಾ ಇದ್ರುನು ನಾರಾಯಣನನ್ನ ಸ್ಮರಣೆ ಮಾಡ್ಲೇಬೇಕು ಅಂತ ಹೇಳೋದು. ಗಂಡ ಏನ್ ಹೇಳ್ತಾರೋ ಅದನ್ನ ಹೆಂಡತಿ ನಡ್ಸೋ ಅಂಥದ್ದು, ಅಂದ್ರೆ ಹೆಂಡತಿ ಮಾಡೋ ಅಂಥದ್ದು. ಅವರವರ ಪುಣ್ಯದ ಪ್ರಕಾರ ಕೆಲವರು ಶ್ರೀಮಂತರಾಗಿರ್ತಾರೆ, ಕೆಲವರು ಕೆಲವರು ಬಡವರಾಗಿರ್ತಾರೆ. ಅವರವ್ರಿಗೆ ಏನೇನ್ ಸಿಗಬೇಕೋ ಅದನ್ನ ವಿಷ್ಣು ಭಗವಂತ ಹೇಳ್ತಾರೆ, ಲಕ್ಷ್ಮೀ ದೇವಿ ಅವರಿಗೆ ಅದನ್ನೆಲ್ಲ ಕೊಡ್ತಾ ಇರ್ತಾರೆ. ಹೀಗೆ ಅವರು ಅಂದ್ರೆ ಪ್ರತಿಯೊಂದನ್ನು ಕೂಡ ಮೇಂಟೈನ್ ಮಾಡ್ಕೊಂಡು ಹೋಗುವಂತ ಕೆಲಸ ವಿಷ್ಣು ಮತ್ತೆ ಮಹಾಲಕ್ಷ್ಮಿದು. ಇನ್ನು ಲಯ ಮಾಡುವಂತ ಕೆಲಸ. ಈಗ ನಾವ್ ಏನೇ ಒಂದ್ ತರಕಾರಿ ತಗೊಂಡ್ ಬರ್ಲಿ ಅಥವಾ ದವಸ ಧಾನ್ಯಗಳೇ ಆಗಿರ್ಲಿ, ಅದ್ರಲ್ಲಿ ಈ ಹುಳ ಉಪಟೆಗಳು ಬಂದ್ರೆ ಏನ್ ಮಾಡ್ತೀವಿ? ಅದನ್ನ ಎತ್ತಿ ಎತ್ತಿ ಬಿಸಾಕ್ತಾ ಇರ್ತೀವಿ. ಅಂದ್ರೆ ಅದು ಕೆಟ್ಟದ್ದು, ನಮಗೆ ಉಪಯೋಗ ಇಲ್ಲ, ಅದು ನಮಗೆ ಅವಶ್ಯಕತೆ ಇಲ್ಲ ಅಂತ ಹೇಳಿ ಅದನ್ನ ಎತ್ತಿ ಬಿಸಾಕೋದು. ಅದೇ ರೀತಿನೇ ನಾವು ಬಂದು ನಮ್ಮ ಕೆಲ್ಸ ಎಲ್ಲ ಮುಗಿದ ನಂತರ ನಮಗೆ ಒಂದು ಮುಕ್ತಿ ಕೊಡುವಂತ ಕೆಲಸ ಶಿವ ಪಾರ್ವತಿದು, ಅಂದ್ರೆ ದುರ್ಗಾದೇವಿದು ಆ, ಲಯ ಮಾಡುವಂತ ಕೆಲಸ. ಅದಕ್ಕೆ ಸಾಥ್ ಕೊಡೋದು ಶಿವನ ಒಂದು ಕೆಲಸ ಆಗಿರತ್ತೆ. ಆ, ನಾವು ಬಂದ ಮೇಲೆ ನಮ್ಮ ಜವಾಬ್ದಾರಿಗಳೇನಿರುತ್ತೆ, ನಮ್ಮ ಕೆಲಸಗಳೇನಿರುತ್ತೆ, ಪ್ರತಿಯೊಂದು ಜೀವಿಯ ಸೃಷ್ಟಿಯ ಹಿಂದೆ ಒಂದೊಂದು ಕಾರಣ ಇರುತ್ತೆ ಅಂತ ಹೇಳ್ತಾರೆ. ಆದ್ರೆ ನಾವೆಲ್ಲ ಯಾಕೆ ಹುಟ್ಟಿದೀವಿ, ನಮ್ಮಿಂದ ಏನ್ ಅಂತ ಕಾರ್ಯಗಳಾಗ್ಬೇಕಾಗಿದೆ, ನಾವ್ ಏನ್ ಮಾಡ್ತಾ ಇದೀವಿ, ಏನ್ ಸಾಧನೆ ಮಾಡಿದೀವಿ ಅನ್ನೋದೇ ಗೊತ್ತಿಲ್ಲ. ಹಾಗೆ ಪ್ರತಿಯೊಂದು ಜೀವಿಯ ಹಿಂದೆ ಒಂದು ಕಾರಣ ಇದ್ದೇ ಇರುತ್ತೆ, ಅಂತ ಒಂದು ಕೆಲಸ ನಮ್ಮಿಂದ ಆಗ್ಬೇಕು ಅಂತಿರುತ್ತೆ. ಹಾಗಾಗಿ ನಮ್ಗೆ ಈ ಜನ್ಮ ಸಿಕ್ಕಿರುತ್ತೆ. ನಮ್ಮ ಕೆಲಸಗಳು ಮುಗಿದ್ಮೇಲೆ, ನಮ್ಮಿಂದ ಆ ಕಾರ್ಯ ಆಗಿದೆ ಅಂತ ಅಂದ್ಮೇಲೆ ನಮ್ಗೆ ಮುಕ್ತಿ ಕೊಡುವಂತ ಕೆಲಸ ಶಿವ ಪಾರ್ವತಿದು. ಹೀಗೇನೆ ಸೃಷ್ಟಿ ಸ್ಥಿತಿ ಲಯ ಪ್ರತಿಯೊಂದು ಕೆಲಸದಲ್ಲೂ ಗಂಡನಿಗೆ ಹೆಂಡತಿ, ಹೆಂಡತಿಗೆ ಗಂಡ ಜೊತೆಯಾಗಿನೇ ಕೆಲಸ ಮಾಡುವಂಥದ್ದು. ಇದು ಈ ತ್ರಿಮೂರ್ತಿಗಳ ಕೆಲಸ ಆಗಿರುತ್ತೆ. ಹಾಗಾಗಿ ಹುಟ್ಟಿದಂತ ಪ್ರತಿಯೊಂದು ಜೀವಿಗೂ ಜ್ಞಾನದ ಅವಶ್ಯಕತೆ ತುಂಬಾನೇ ಇದೆ. ಹಾಗಾಗಿ ವರ್ಷದಲ್ಲಿ ಎರಡು ಸಲ ನಾವು ಸರಸ್ವತಿ ದೇವಿಯನ್ನ ಆರಾಧನೆ ಮಾಡ್ತೀವಿ. ಒಂದು ವಸಂತ ಪಂಚಮಿ ದಿನ, ಆ ದಿನ ಸರಸ್ವತಿ ದೇವಿಯ ಜನ್ಮದಿನ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಇನ್ನೊಂದು ಈ ನವರಾತ್ರಿಯಲ್ಲಿ ತ್ರಿಶಕ್ತಿಗಳ ಆರಾಧನೆ ಮಾಡುವಾಗ ಮೊದಲು ದುರ್ಗಾದೇವಿ, ಆನಂತರ ಲಕ್ಷ್ಮಿ, ಆನಂತರ ಸರಸ್ವತಿ ದೇವಿ. ಇದು ಸರಸ್ವತಿ ದೇವಿಯ ಆರಾಧನೆ. ಸಪ್ತಮಿ ತಿಥಿ ಮತ್ತು ಮೂಲ ನಕ್ಷತ್ರದಲ್ಲಿ ಸರಸ್ವತಿ ದೇವಿಯನ್ನ ಆರಾಧನೆ ಮಾಡ್ಬೇಕು. ಸರಸ್ವತಿ ದೇವಿಯನ್ನ ಸಾವಿತ್ರಿ ಮತ್ತೆ ಗಾಯತ್ರಿ ಅಂತ ಕೂಡ ಕರೆಯಲಾಗತ್ತೆ. ಹಾಗೇನೆ ಈ ದಿನ ಬೆಳಗ್ಗೆ ಅಥವಾ ಸಂಜೆ ನಿಮ್ಮ ಮಕ್ಕಳು ಓದುವಂತ ಪುಸ್ತಕಗಳು ಮತ್ತೆ ನಿಮ್ಮ ವ್ರತದ ಬುಕ್ಕು, ಪೂಜಾ ಬುಕ್ಕುಗಳು, ಮನೆಯಲ್ಲಿ ಲೆಕ್ಕ ಬರೆಯುವಂತ ಬುಕ್ಕು, ಇದೆಲ್ಲನೂ ಕೂಡ ಒಂದು ಮಣೆ ಅಥವಾ ಒಂದು ತಟ್ಟೆ ಮೇಲೆ ಇಡ್ಬೇಕು. ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲನೂ ಕೂಡ ಹಾಕ್ಬೇಕು. ಇನ್ನು ನಾನು ಆಗ್ಲೇ ಕಾಳರಾತ್ರಿ ದೇವಿಯ ಪೂಜೆ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಕೆಂಪು ಹೂಗಳನ್ನ ದೇವಿಗೆ ಅರ್ಪಿಸ್ಬೇಕು. ಈ ಪುಸ್ತಕದ ಮೇಲೆ ಬಿಳಿ ಹೂಗಳೇನಾದ್ರೂ ನಿಮಗೆ ಸಿಕ್ಕಿದ್ರೆ ಅದನ್ನ ನೀವು ಇಡಬಹುದು. ಇದನ್ನೇ ಸರಸ್ವತಿ ದೇವಿ ಅಂತ ಹೇಳ್ಕೊಂಡು ಪೂಜೆ ಮಾಡ್ಬೇಕಾಗತ್ತೆ. ಅಥವಾ ಸರಸ್ವತಿ ದೇವಿ ಫೋಟೋ, ವಿಗ್ರಹ, ಪ್ರತಿಯೊಬ್ಬರ ಮನೇಲೂ ಫೋಟೋ ಅಂತೂ ಇದ್ದೇ ಇರುತ್ತೆ. ಆ ಫೋಟೋಗೆ ಬಿಳಿ ಹೂಗಳನ್ನ ನೀವು ಹಾಕಿ ಪೂಜೆ ಮಾಡ್ಕೋಬಹುದು. ಇನ್ನು ನೈವೇದ್ಯಕ್ಕೆ ಕಡಲೆಬೇಳೆ ಇಂದ ಮಾಡುವಂತ ಯಾವುದೇ ಸಿಹಿ ಪದಾರ್ಥಗಳು ಅಥವಾ ಈರುಳ್ಳಿ ಹಾಕದೆ ಮಾಡುವಂತ ಉಪ್ಪಿಟ್ಟು, ಇದನ್ನ ದೇವಿಗೆ ನೈವೇದ್ಯವಾಗಿ ಇಡಬಹುದು. ಇನ್ನು ಕೂಡ ದೋಸೆ ಅಂದ್ರೆ ಉದ್ದಿನ ಬೇಳೆ ಹಾಕಿ ಮಾಡುವಂತ ದೋಸೆ, ಇದನ್ನು ಕೂಡ ನೈವೇದ್ಯಕ್ಕೆ ಇಡಬಹುದು. ಮೂರಲ್ಲಿ ಯಾವುದನ್ನ ಬೇಕಾದ್ರೂ ನೀವು ನೈವೇದ್ಯನ ಮಾಡ್ಕೊಳ್ಳಿ. ಮೊದಲು ಸರಸ್ವತಿ ಪೂಜೆನ ಮಾಡ್ಕೊಳ್ಳಿ. ಆ, ಕೈಯಲ್ಲಿ ಹೂವು ಅಕ್ಷತೆ ಎಲ್ಲ ಇಟ್ಕೊಂಡು ಗಣಪತಿನ ಪ್ರಾರ್ಥನೆ ಮಾಡ್ಕೊಂಡು ಆನಂತರ ಸರಸ್ವತಿ ದೇವಿಯ ಈ ಸ್ತೋತ್ರಗಳನ್ನ ಹೇಳ್ಕೋಬೇಕು. ಸಾಧ್ಯವಾದ್ರೆ ಮಕ್ಳ ಕೈಲೂ ಕೂಡ ಹೇಳ್ಸಿ. ಆ ನಂತರ ಈ ಹೂವು ಮತ್ತೆ ಅಕ್ಷತೆಯನ್ನ ಪುಸ್ತಕದ ಮೇಲೆ ಸರಸ್ವತಿ ಫೋಟೋ ಹತ್ರ ಎಲ್ಲ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ತುಪ್ಪದ ದೀಪಗಳನ್ನ ಹಚ್ಚಿ ಆರತಿನ ಮಾಡಿ ಆನಂತರ ಕಾಳರಾತ್ರಿ ದೇವಿ ಪೂಜೆಯನ್ನ ನೀವು ಮಾಡ್ಕೋಬಹುದು. ಎರಡೂ ಮಂತ್ರ ಸ್ತೋತ್ರಗಳೆಲ್ಲ ಹೇಳ್ಕೊಂಡ್ ಆದ ನಂತರ ನೈವೇದ್ಯನ ಒಟ್ಟಿಗೆ ಅರ್ಪಣೆ ಮಾಡಿ. ನೈವೇದ್ಯ ಅರ್ಪಿಸಿದ ಮೇಲೆ ಮಹಾಮಂಗಳಾರತಿನ ಮಾಡ್ಕೋಬೇಕು. ಆನಂತರ ಎಲ್ರಿಗೂ ಕೂಡ ನೀವು ಮಹಾಮಂಗಳಾರತಿ ಎಲ್ಲ ಕೊಡಿ. ಸಾಧ್ಯವಾದ್ರೆ ಒಂದು ಎರಡು ಮಕ್ಳಿಗಾದ್ರೂ ಆ ದಿನ ನಿಮ್ಮ ಮಕ್ಳ ಕೈಯಿಂದ ಪುಸ್ತಕ, ಪೆನ್ನು, ಕಲರ್ ಪೆನ್ಸಲು ಈ ರೀತಿ ಏನಾದ್ರೂ ಸರಿ ಮಕ್ಳು ಇಷ್ಟಪಡುವಂಥ ವಸ್ತುಗಳನ್ನ ನಿಮ್ಮ ಮಕ್ಳ ಕೈಯಿಂದ ಕೊಡಿಸಿ, ಅಥವಾ ಏನಾದ್ರೂ ಸಿಹಿ ತಿಂಡಿಗಳನ್ನ ಕೊಡಿಸಿ. ದೇವಸ್ಥಾನದಲ್ಲಾದ್ರೂ ಆಗ್ಬಹುದು ಅಥವಾ ಮನೆಗಾದ್ರೂ ಮಕ್ಕಳನ್ನ ಕರೆದು ಕೊಡುವಂಥದ್ದನ್ನ ಮಾಡಿ. ಈ ರೀತಿ ಮಾಡೋದ್ರಿಂದ, ನಿಮ್ಮ ಮಕ್ಕಳ ಕೈಯಿಂದ ಈ ರೀತಿ ದಾನ ಕೊಡಿಸೋದ್ರಿಂದ ಖಂಡಿತವಾಗ್ಲೂ ಆ ತಾಯಿ ಆಶೀರ್ವಾದ ಸಿಗುತ್ತೆ, ನಿಮ್ಮ ಮಕ್ಕಳ ಜ್ಞಾನ ವೃದ್ಧಿ ಆಗತ್ತೆ. ಅಷ್ಟೇ ಅಲ್ಲದೆ ನಾನು ಆಗ್ಲೇ ಹೇಳ್ದಾಗೆ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸೋದು ಅಥವಾ ಯಾವುದಾದ್ರೂ ನೀವು ಬೇರೆ ಒಂದು ಕ್ಲಾಸಸ್ಗಳಿಗೆ ಜಾಯಿನ್ ಮಾಡಬೇಕು ಅಂತ ಇದ್ರೆ ಈ ದಿನ ನೀವು ಖಂಡಿತ ಮಾಡಬಹುದು. ಸರಸ್ವತಿ ದೇವಿಯ ಸೃಷ್ಟಿಯ ಈ ಕಥೆನೂ ಕೂಡ ತಿಳ್ಕೊಳ್ಳೋಣ ಬನ್ನಿ. ಸರಸ್ವತಿ ದೇವಿಯು ಬ್ರಹ್ಮನ ಬಾಯಿಂದ ಜನಿಸಿದ್ರು. ಒಂದು ಕೈಯಲ್ಲಿ ವೀಣೆ ಮತ್ತು ಇನ್ನೊಂದು ಕೈಯಲ್ಲಿ ಪುಸ್ತಕವನ್ನ ಹಿಡಿದಿರುವ ಬಿಳಿ ವಸ್ತ್ರಗಳಲ್ಲಿ ಅಲಂಕರಿಸಲ್ಪಟ್ಟ ಸುಂದರ ದೇವತೆಯಾಗಿ ಅವಳು ರೂಪುಗೊಂಡಿದ್ದಾರೆ. ಇವರ ವಾಹನ ಹಂಸವಾಗಿರುತ್ತೆ. ಇದು ಶುದ್ಧತೆ ಮತ್ತು ಅನುಗ್ರಹವನ್ನ ಸಂಕೇತಿಸುತ್ತೆ. ಅಂದ್ರೆ ಶುದ್ಧತೆ ಮತ್ತು ಅನುಗ್ರಹದ ಸಂಕೇತವಾಗಿರುತ್ತೆ. ಸರಸ್ವತಿಯನ್ನು ಬ್ರಹ್ಮದೇವರ ಪತ್ನಿ ಎಂದು ಪರಿಗಣಿಸಲಾಗುತ್ತೆ. ಹಾಗೇನೆ ಪವಿತ್ರ ಗ್ರಂಥಗಳಾದ ವೇದಗಳ ತಾಯಿ ಎಂದು ಕೂಡ ಗೌರವಿಸಲಾಗುತ್ತೆ. ಆಕೆಯ ಜನನ ಮತ್ತು ಹಿಂದೂ ಪುರಾಣಗಳಲ್ಲಿನ ಮಹತ್ವವು ಜ್ಞಾನ ಮತ್ತು ಬುದ್ಧಿವಂತಿಕೆಯ ದತ್ತಿಯಾಗಿದೆ. ಆಕೆಯ ಪಾತ್ರವನ್ನ ಎತ್ತಿ ತೋರಿಸುತ್ತೆ. ಈಕೆಯ ಪ್ರತಿಯೊಂದು ಅಂಶವು ಆಳವಾದ ಅರ್ಥವನ್ನ ಸೂಚಿಸುತ್ತೆ. ಈ ತಾಯಿಯ ಅಲಂಕಾರ ಅಂದ್ರೆ ಬಿಳಿ ಬಣ್ಣದ ಸೀರೆ ಹಾಗೂ ತಾವರೆ, ಬಿಳಿ ಬಣ್ಣದ ತಾವರೆ ಹೂ ಮೇಲೆ ಅವರು ಕೂತ್ಕೊಂಡಿರುವಂಥದ್ದು. ಅವರ ವಾಹನ ಕೂಡ ಹಂಸ. ಪ್ರತಿಯೊಂದು ಕೂಡ ಬಿಳಿ ಬಣ್ಣನೇ. ಬಿಳಿ ಬಣ್ಣ ಶುದ್ಧತೆ, ಜ್ಞಾನ ಮತ್ತು ಜ್ಞಾನೋದಯವನ್ನ ಸಂಕೇತಿಸುತ್ತೆ. ಕಮಲದ ಹೂವು ಸಾಮಾನ್ಯವಾಗಿ ಅದು ಕೆಸರಿನಲ್ಲೇ ಬೆಳೆಯುವಂಥದ್ದು. ಆದ್ರೂ ಕೂಡ ಆ ನೀರು ಮತ್ತೆ ಕೆಸರು ಆ ತಾವರೆ ಹೂವಿನ ಎಲೆಗಳಿಗೂ ಕೂಡ ತಾಕೋದಿಲ್ಲ. ಅಂದ್ರೆ ಜೀವನದಲ್ಲಿ ಬರುವಂತ ಕೆಟ್ಟದ್ದು ಅನ್ನೋದು, ನೆಗೆಟಿವಿಟಿ ಅಂತ ಏನಂತೀವೋ ಅದನ್ನ ನಮ್ಮ ಜೀವನಕ್ಕೆ ಅಂಟಿಸ್ಕೋಬಾರ್ದು ಅನ್ನೋದನ್ನ ಅದು ಸೂಚಿಸುತ್ತೆ. ಇನ್ನು ಆಕೆ ಕೈಯಲ್ಲಿರುವಂತ ವೀಣೆ ಜ್ಞಾನ ಮತ್ತು ಕಲೆಗಳ ನಡುವೆ ಇರುವಂತ ಸಾಮರಸ್ಯವನ್ನ ಸೂಚಿಸುತ್ತೆ. ಹಾಗೆ ಆಕೆ ಕೈಲಿರುವಂತ ಪುಸ್ತಕ ಶಿಕ್ಷಣ ಮತ್ತು ಕಲಿಕೆಯ ಮಹತ್ವವನ್ನ ತೋರಿಸುತ್ತೆ. ಇನ್ನು ಹಂಸ ವಿವೇಚನೆ ಮತ್ತು ಸತ್ಯವನ್ನ ಸುಳ್ಳಿನಿಂದ ಬೇರ್ಪಡಿಸುವ ಸಾಮರ್ಥ್ಯವನ್ನ ತೋರಿಸುತ್ತೆ. ಮಕ್ಕಳು ಒಳ್ಳೆ ಬುದ್ಧಿವಂತರು, ಜ್ಞಾನವಂತರು ಆಗ್ಬೇಕು, ಸಮಾಜಕ್ಕೆ ಒಳ್ಳೆ ಕೊಡುಗೆಗಳನ್ನ ಕೊಡಬೇಕು, ಒಂದು ಧನಾತ್ಮಕವಾಗಿ ಅವರು ಬೆಳಿಬೇಕು ಅಂತಂದ್ರೆ ಜ್ಞಾನದ ಅವಶ್ಯಕತೆ ಬೇಕೇ ಬೇಕು. ನಮಗೆ ಒಂದು ಒಳ್ಳೆಯ ಜ್ಞಾನವನ್ನ ಕೊಡ್ಲಿ, ಬುದ್ಧಿಯನ್ನ ಕೊಡ್ಲಿ, ಜ್ಞಾಪಕ ಶಕ್ತಿಯನ್ನ ಕೊಡ್ಲಿ ಅಂತ ಹೇಳಿ ಈ ದಿನ ಸರಸ್ವತಿ ದೇವಿಯ ಆರಾಧನೆಯನ್ನ ಮಾಡ್ಬೇಕು. ಮಂತ್ರದ ಜೊತೆಗೆ ಸಾಕಷ್ಟು ವಿಚಾರನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀರಾ. ವಿಡಿಯೋ ಕೂಡ ಲೆಂತಿ ಆಯ್ತು. ಯಾಕಂದ್ರೆ ಈ ವಿಚಾರಗಳನ್ನ ನಾವೆಲ್ಲ ತಿಳ್ಕೊಂಡೇ ಇರ್ಬೇಕು. ಆಗ್ಲೇನೆ ನಮ್ಮ ಜೀವನನ ನಾವು ಸರಿಯಾದ ರೀತಿಯಲ್ಲಿ ನಡ್ಸ್ಕೊಂಡು ಹೋಗೋದಕ್ಕೆ ಸಾಧ್ಯ. ಹಾಗಾಗಿ ಈ ಕತೆಗಳನ್ನ ನಿಮ್ಗೆ ಹೇಳಿದ್ದೀನಿ. ನಿಮಗೆ ಈ ಕತೆಗಳು ಇಷ್ಟ ಆಗಿದ್ರೆ ದಯಮಾಡಿ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?